ನಮಸ್ಕಾರ ರೈತ ಮಿತ್ರರೇ, ನಾನು ಇವಾಗ ಒಂದು ಆರು ಎಚ್ ಪಿ ಮಿನಿ ಟಿಲ್ಲರ್ ಬಗ್ಗೆ ತಿಳಿಸಲು ಇಷ್ಟಪಡುತ್ತೇನೆ ಮತ್ತು ಬೇರೆಯವರಿಗೂ ಅನುಕೂಲವಾಗಲೆಂದು ಆಸೆ ಪಡುತ್ತೇನೆ. ನನ್ನ ಹತ್ತಿರ ಆರು H P mini T tiller ಇದೆ. ಇದನ್ನು ನಾನು ಹದಿನೈದು ವರ್ಷದಿಂದ ಬಳಸುತ್ತಿದ್ದೇನೆ. ಇದನ್ನು ನಾನು ಸರ್ಕಾರದ ಅನುದಾನದಲ್ಲಿ ತೆಗೆದುಕೊಂಡಿದ್ದೇನೆ. ನಲವತ್ತೆಂಟು ಸಾವಿರ ನನ್ನದು, ನಲವತ್ತೆಂಟು ಸಾವಿರ ಸರ್ಕಾರದ್ದು. ಇದು ಗ್ರೇವ್ಸ್ ಕಂಪನಿಯ ಟಿಲ್ಲರ್ ಆಗಿರುತ್ತದೆ. ಮೂವತ್ತೆರಡು ಬ್ಲೇಡ್ ಹೊಂದಿದ್ದು ಸುಲಭವಾಗಿ ನಡೆಸಬಹುದು. ಒಂದು ಗಂಟೆಗೆ ಇದು ಡೀಸೆಲ್ ಇಂಜಿನ್ ಆಗಿದ್ದು ಒಂದು ಗಂಟೆಗೆ ಒಂದು ಲೀಟರ್ ಡೀಸೆಲ್ ತೆಗೆದುಕೊಳ್ಳುತ್ತದೆ. ನಾಲ್ಕು ಗಂಟೆಯಲ್ಲಿ ಒಂದು ಎಕರೆ ಉಳುಮೆ ಮಾಡಬಹುದು. ಇದರಿಂದ ಯಾವುದೇ ಕಳೆ ತೆಗೆಯಬಹುದು ಮತ್ತು ಉಕ್ಕೆ ಹೊಡಿಬಹುದು, ಸಾಲು ಹೊಡಿಬಹುದು. ಇದರ ಜೊತೆಗೆ ಒಂದು ಟ್ರಾಲಿ ಇದೆ. ತೆಂಗಿನಕಾಯಿ ತುಂಬಬಹುದು, ಗೊಬ್ಬರ ಏರ್ಬೋದು. ತೋಟದಲ್ಲಿ ಕೆಲಸ ಮಾಡಲು ಇದು ಬಹಳ ಅನುಕೂಲವಾಗಿರುತ್ತದೆ. ಇದು ಯಾವುದೇ ದೊಡ್ಡ ಟ್ರ್ಯಾಕ್ಟರ್ ಹೋಗದ ಜಾಗದಲ್ಲಿ ಹೋಗುತ್ತೆ ಮತ್ತು ದೊಡ್ಡ ಟ್ರ್ಯಾಕ್ಟರ್ಗಿಂತ ಹೆಚ್ಚಿನ ರೀತಿಯಲ್ಲಿ ಉಳುಮೆ ಮಾಡುತ್ತದೆ. ಯಾರೇ ಇಲ್ಲದಂತೆ ನೀಟಾಗಿ ಉಳುಮೆ ಮಾಡುತ್ತೆ. ಇದು ಎಲ್ಲ ರೀತಿಯ ಎಲ್ಲ ರೀತಿಯಲ್ಲೂ ರೈತನ ಮಿತ್ರ ಎಂದರೆ ತಪ್ಪಾಗಲಾರದು.
ಇದು ಒಂದು ಜೊತೆ ಎತ್ತು ಮತ್ತು ಇದರ ಜೊತೆಗೆ ಹತ್ತು ಜನ ಮಾಡತಕ್ಕಂಥ ಕೆಲಸವನ್ನು ಒಂದೇ ಯಂತ್ರದಿಂದ ಒಬ್ಬ ವ್ಯಕ್ತಿಯು ಮಾಡಬಹುದು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೂರು ಜನ ಸಬ್ಸ್ಕ್ರೈಬ್ ಮಾಡಿದರೆ ಇನ್ನು ಮುಂದೆ ಕೆಲವು ಯಂತ್ರಗಳ ಬಗ್ಗೆ ಪರಿಚಯ ಕೊಡುತ್ತೇನೆ. ನಮಸ್ಕಾರ.